Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತೇನಪ್ಪ ಅಂದರೆ nupur mehendiನ ಯಾವ ರೀತಿ ಅದನ್ನು ಕಲಸಿ ಹೇರ್ ಪ್ಯಾಕ್ನ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಏನೇನೆಲ್ಲ ವಸ್ತುಗಳನ್ನ ಅದರಲ್ಲಿ ಸೇರಿಸಿ ನಾವು ತಲೆಗೆ ಹಾಕ್ಕೋಬೇಕು ಇನ್ಸ್ಟಂಟಾಗಿ ಅಂತ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋ ನಾನು ಮುಂಚೆನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನಾವು ಬೇರೆ ಊರಿಗೆ ಬಂದಿರೋದ್ರಿಂದ ಸ್ವಲ್ಪ ಎಲ್ಲ ವ್ಯವಸ್ಥೆ ಅಷ್ಟು ಸರಿಯಾಗಿಲ್ಲ. ಹಾಗಾಗಿ ನಾನು ಸಿಂಪಲ್ಲಾಗೆ ಮನೇಲೇ nupur mehendiನ ತಲೆಗೆ ಯಾವ ರೀತಿ ಹಚ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ತಾರಕ್ ಮಲಗಿದಾನೆ. ಏನೇ ವಿಡಿಯೋ ಮಾಡೋ ಹಾಗಿದ್ರೆ ನಾವು ತಾರಕ್ ಮಲ್ಕೊಂಡ ಮೇಲೇ ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ಆ nupur mehendiನ ನಾನು ಯಾವ ರೀತಿ, ಇದು ಪ್ಯೂರ್ ಮೆಹಂದಿನೇ, ನಾವು ಯಾಕಂದರೆ ತುಂಬ ಎಲ್ರೂ ಯೂಸ್ ಮಾಡ್ತಾರೆ, ತುಂಬ ವರ್ಷಾನುಗಟ್ಲೆನೂ ಯೂಸ್ ಮಾಡ್ತಾ ಇದ್ದಾರೆ, ನಾವು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಡೆಲಿವರಿಯಿಂದ ನಾನು ಒನ್ ಇಯರ್ ಹಾಕಿರಲಿಲ್ಲ, ಸ್ವಲ್ಪ ಹೇರ್ ಗೀರೆಲ್ಲ ಕಟ್ ಮಾಡಿಸಿದೆ, ತುಂಬ ಹೇರ್ ಫಾಲ್ ಆಗೋದ್ರಿಂದ. ಅದಕ್ಕೆ ನಾನು ಮೆಂತೆಕಾಳು ಅದನ್ನೆಲ್ಲ ಮನೇಲೇ ಬಳಸ್ತಾ ಇದ್ದೀನಿ. ಸೊ ನಾನು ಇಲ್ಲಿವರೆಗೂ ಹೇರ್ ಕಟ್ ಮಾಡಿಸಿದೆ. ಸೊ ಸಿಕ್ಸ್ ಮಂತ್ ಆಯಿತು. ನೋಡಿ, ಇಷ್ಟು ಹೇರ್ ನನಗೆ ಜಾಸ್ತಿ ಬಂದಿದೆ. ನನ್ನ ಹಳೆ ವಿಡಿಯೋದಲ್ಲಿ ನೋಡಿ, ನನ್ನ ಹೇರ್ಸು ಇಷ್ಟು ಕಟ್ ಮಾಡಿಸಿದ್ದೀನಿ ನಾನು. ಇಷ್ಟು ಕೂದಲು ನನಗೆ ಸಿಕ್ಸ್ ಮಂತಲ್ಲಿ ಬಂದಿದೆ. ಸೊ ಇರಲಿ. ಸೊ ನೋಡಿ, ಇದು ಒಂದು ರಂಗೋಲಿ ಪೌಡರು. ಸುಮ್ಮನೆ ನಿಮಗೆ ಮಾಹಿತಿ ಇರಲಿ ಅಂತ ನಾನು ಕೊಡ್ತಾ ಇದ್ದೀನಿ. ಇದನ್ನು ನಾನು ನನ್ನ ಗಂಡನಿಗೆ ಅಪ್ಲೈ ಮಾಡ್ತೀನಿ. ಸೊ ಇದನ್ನು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಇದು ಹೆಣ್ಮಕ್ಳು ಹಚ್ಕೊಳ್ಳೋದಕ್ಕಿಂತ ಗಂಡಸರು ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದು ನಾನು ಗಂಡಸರಿಗೆ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ಇವಾಗ ಹೆಣ್ಮಕ್ಳಿಗೆಲ್ಲ ಪ್ಯೂರ್ ಮೆಹಂದಿನೇ, ನಮ್ಮನೆ ಹತ್ರ ಗಿಡ ಇತ್ತು. ಸೊ ಇವಾಗ ಇಲ್ಲೆಲ್ಲೂ ಇಲ್ಲ, ಹಾಗಾಗಿ ನಾನು ಇದನ್ನೇ ಬಳಸ್ತಾ ಇದ್ದೀನಿ, nupur pure mehandi. ಇದನ್ನು ಯಾವ ರೀತಿ ಕಲಸೋದಂತ ಒಂದ್ಸಲ ನೋಡ್ಕೊಳ್ಳೋಣ. ಜಾಸ್ತಿ ಮಾತಾಡಲ್ಲ, ಬೋರ್ ಆಗಿಬಿಡುತ್ತೆ, ಬನ್ನಿ. ಸೊ ನಿಮ್ಮಲ್ಲಿ ಯಾವುದಾದ್ರೂ ಪ್ಲಾಸ್ಟಿಕ್ ಬಟ್ಲ ಇದ್ದರೆ ತೊಗೊಳ್ಳಿ, ನನ್ನ ಹತ್ರ ಇಲ್ಲ, ಹಾಗಾಗಿ ನಾನು ಇದು ಸ್ಟೀಲ್ ಬಟ್ಲ ತೊಗೊಂಡಿದ್ದೀನಿ. ಸೊ ನನ್ನ ಹತ್ರ ಅಂದರೆ ನಾವಿಲ್ಲಿ ಬೇರೆ ಊರಿಗೆ ಬಂದಿರೋದ್ರಿಂದ ನನ್ನ ಹತ್ರ ಪ್ಲಾಸ್ಟಿಕ್ ಬಟ್ಲು ಇಲ್ಲ, ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದಕ್ಕೆ ನೀವು ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ಮೆಹಂದಿನ ಪ್ಯಾಕೆಟ್ನ ಅದು ಇದಕ್ಕೆ ಹಾಕಬೇಕು. ಇದು ಟೆನ್ ರುಪೀಸು. ನಾನು ನಿನ್ನೆ ಹೋಗಿ ತೊಗೊಂಡು ಬಂದೆ ಇದನ್ನು. ಸೊ ನೋಡಿ, ಹತ್ತು ರೂಪಾಯಿ, ಫಿಫ್ಟಿ ಗ್ರಾಮ್ ಇದೆ. ಸೊ ನಾನು ಇದನ್ನು ಎರಡು ಪ್ಯಾಕೆಟ್ ತಂದಿದ್ದೀನಿ.
ನೈಟ್ ಫುಲ್ ನೈಟ್ ಎಲ್ಲ ಮೆಹಂದಿನ ಕಲಸಿ ಇಡಬೇಕು, ಅದೆಲ್ಲ ಏನು ನಾನು ನಂಬೋದಿಲ್ಲ. ಸೊ ಯಾವಾಗ ಹಚ್ಕೊಂಡ್ರು mehandi ಒಂದೇ ರಿಸಲ್ಟ್ ಕೊಡುತ್ತೆ, ಸುಮ್ಮನೆ ಅವೆಲ್ಲ ತಲೆ ಕೆಡಿಸ್ಕೋಬೇಡಿ. ಸೊ ಸುಮ್ಮ ಅರ್ಧ ಹೋಳು ನಾನು ಲೆಮನ್ ಹಿಂಡ್ತಾ ಇದ್ದೀನಿ, ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ಸ್ವಲ್ಪ ನಾವು ಇದಕ್ಕೆ ಏನು ಹಾಕ್ಬೇಕಪ್ಪ ಅಂದರೆ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕೋಣ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ. ಸ್ವಲ್ಪ ಮಾಯ್ಶ್ಚರೈಸರ್ ಆಗಿರಲಿ, ಕೂದಲು ಡ್ರೈ ಆಗಬಾರ್ದು ಅಂತ ಅಷ್ಟೇ ಸ್ವಲ್ಪ ಕೊಕೊನೆಟ್ ಆಯಿಲ್ನ ಹಾಕ್ತಾಯಿದ್ದೀನಿ. ತಲೆ ಸ್ನಾನ ಇದು ತಲೆಯಲ್ಲಿ ಆಯಿಲ್ ಇಟ್ಕೊಂಡು ಕೆಲವರಿಗೆ ಡೌಟ್ ಇರುತ್ತೆ, ತಲೆಯಲ್ಲಿ ಆಯಿಲ್ ಇಟ್ಕೊಂಡು ಇದನ್ನು ಹಚ್ಕೋಬೋದಾ ಅಂತ. ಬೇಡ, ತಲೆಯಲ್ಲಿ ಆಯಿಲ್ ಇಟ್ಕೊಂಡು ಏನು ಹಚ್ಕೋಬೇಡಿ. ಇವತ್ತು ನಾವು ತಲೆ ಸ್ನಾನ ಮಾಡಿದ್ವಿ ಅಂದರೆ ನಾಳೆಗೆ ಈ ಹೇರ್ ಪ್ಯಾಕ್ನ ಒಣ ಕೂದಲಿಗೆ ಸ್ವಲ್ಪ ಇದರಲ್ಲೇ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ನೀವು ಆ ಒಣ ಹೇರ್ಸಿಗೆ ಇದನ್ನು ಅಪ್ಲೈ ಮಾಡಿದರೆ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಸ್ವಲ್ಪ ಹೆಲ್ತಿಯಾಗಿ ಇದನ್ನು ಮೆಂತ್ಯ ಪುಡಿ ಹಾಕ್ತಿದ್ದೀನಿ. ಇದನ್ನು ಮನೆಯಲ್ಲೇ ಮೆಂತ್ಯ ಕಾಳನ್ನ ಸ್ವಲ್ಪ ಹುರಿದು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಪುಡಿ ಮಾಡಿ ಅದನ್ನು ಜರಡಿ ಎಲ್ಲ ಇಟ್ಕೊಂಡು ಈ ಥರ ಸಣ್ಣಗೆ ಪುಡಿ ಮಾಡ್ಕೊಳ್ಳಿ. ಸೊ ಇದನ್ನು ನಾನು ಸ್ವಲ್ಪ ಮೆಂತ್ಯ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಹೇರು ಗ್ರೋತಿಗೋಸ್ಕರ. ಸೊ ಎರಡು ಟೇಬಲ್ ಸ್ಪೂನ್ ಹಾಕಿದೆ. ಇವಾಗ ನಾನು ಸ್ವಲ್ಪ ಇದನ್ನು ನೀರು ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನಾನು ಇದನ್ನು ಕಲಿಸ್ಕೋತೀನಿ. ನೆಕ್ಸ್ಟ್ ಟೈಮು ನಾನು ನಿಮಗೆ ಇನ್ನೊಂದು ಸಲ ಇಲ್ಲಿ ನಾನು ಊರಿಗೆ ಹೋದ್ಮೇಲೆ ನಾನು ನಿಮಗೆ ಇದನ್ನು ಇನ್ನೊಂದು ಸಲನ ನಾನು ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ, ಇದನ್ನು ಯಾವ್ಯಾವ ರೀತಿಯಿಂದ ಕಲಿಸ್ಕೋಬೋದು ಅಂತ. ನಾನು ಇನ್ಸ್ಟೆಂಟಾಗಿ ನಾವು ಎಲ್ಲಾದರೂ ಹೋದಾಗ ನಮಗೆ ಹೇರ್ ಪ್ಯಾಕ್ ಹಾಕೋಬೇಕು ಅಂದರೆ ಹೆನ್ನ ಪ್ಯಾಕೆಟ್ ಎಲ್ಲಾದರೂ ಸಿಕ್ಕೇ ಸಿಗುತ್ತೆ, ಹಾಗಾಗಿ ಲೆಮನ್ ಸಿಕ್ಕೇ ಸಿಗುತ್ತೆ, ನೀರು ಸಿಕ್ಕೇ ಸಿಗುತ್ತೆ. ಸೊ ಮೆಂತ್ಯ ಪುಡಿ ನಾನು ಎಲ್ಲೋದರೂ ಸ್ವಲ್ಪ ಕ್ಯಾರಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಹಾಗಾಗಿ ನಾನು ಮೆಂತ್ಯ ಪುಡಿನ ಜೊತೆಲೇ ಇಟ್ಕೊಂಡಿರ್ತೀನಿ. ನನಗೆ ಬೇಕಾದಾಗ ಆ ಪುಡಿನ ಸ್ವಲ್ಪ ನೆನೆ ಹಾಕಿಬಿಟ್ಟು ನಾನು ಪ್ಯಾಕ್ ಹಾಕ್ಕೊತೀನಿ, ಇಲ್ಲ ಅದನ್ನು ನೀರನ್ನ ತೆಗೆದು ನಾನು ಸ್ವಲ್ಪ ಶಾಂಪು ಥರ ಮಾಡಿಕೊಂಡು ಹೇರ್ಗೆ ಹಾಕೋತೀನಿ. ಸ್ವಲ್ಪ ನನಗೇನು ಅನಿಸುತ್ತೆ, ಹೇರ್ಗೆ ನಾನು ಏನೋ ಒಂದು ಪ್ಯಾಕ್ ಹಾಕ್ಕೊಂಡೆ ಅಂತ ಖುಷಿ ಆಗುತ್ತೆ. ಸೊ ಇದನ್ನು ಚೆನ್ನಾಗಿ ನಾನು ಕಲಿಸ್ಕೋಬೇಕು, ಯಾವುದೇ ಥರ ಗಂಟುಗಳಿಲ್ಲದೆ ಕಲಿಸ್ಕೊಳ್ಳಿ.
ಸ್ವಲ್ಪ ನೀರಾಗೇ ಇರಲಿ, ನೀರಾಗಿದ್ದರೆ ಎಲ್ಲ ಹೇರ್ಗೂ ಹಚ್ಕೋಬೋದು. ಇಲ್ಲ ಅಂದರೆ ಸ್ವಲ್ಪ ಗಟ್ಟಿಯಾಗಿದ್ದರೆ ಅದು ಹತ್ಕೊಳ್ಳಲ್ಲ ಹೇರ್ಗೆ. ಈ ಕಂಟೆನ್ಸಿ ಇರಲಿ. ಸೊ ನಾನು ಇದನ್ನು ಇವಾಗ ತಲೆಗೆ ಹಚ್ಕೊಂಡು ಮನೆ ಕೆಲಸ ಮಾಡ್ತೀನಿ. ಯಾಕಪ್ಪ ಅಂದರೆ ಮನೆ ಕೆಲಸ ಅಂದರೆ ಬಟ್ಟೆ ಗಿಟ್ಟೆ ಒಗೆಯೋಷ್ಟರಲ್ಲೇ ಒನ್ ಅವರ್ ಆಗೋಗುತ್ತೆ. ಸೊ ಏನಾದರೂ ಮಾಡೋಷ್ಟರಲ್ಲೇ ಎರಡು ಅವರ್ ಆಗೋಗುತ್ತೆ. ಆಮೇಲೆ ಹೇರ್ ವಾಶ್ ಮಾಡ್ಬೋದು ಅಂತ ನಾನು ಹಾಗಾಗಿ ಬಟ್ಟೆ ಗಿಟ್ಟೆ ಎಲ್ಲ ನೆನೆಸಿಟ್ಬಿಟ್ಟು ಇಂಥ ಕೆಲಸಗಳು ಮಾಡ್ತೀನಿ. ನನಗೆ ಎರಡು ಕೆಲಸ ಒಟ್ಟೊಟ್ಟಿಗೆ ಆಗ್ಬಿಡುತ್ತೆ. ಹೇರ್ ಪ್ಯಾಕ್ ಹಾಕ್ಕೊಂಡಾಗೆಲ್ಲ ನಾನು ಬಟ್ಟೆ ಒಗಿತೀನಿ, ಯಾಕಂದರೆ ಅಲ್ಲಿ ಟೈಮ್ ಹೋಗೋದು ಗೊತ್ತಾಗಲ್ಲ. ಇಲ್ಲ ಹೇರ್ ಪ್ಯಾಕ್ ಹಾಕ್ಕೊಂಡ್ಬಿಟ್ಟಿದ್ದೀವಿ ನಾವು ಅಂತೇಳಿ ಹಾಗೆಯೇ ಕೂತ್ಕೋಬೇಕಾಗುತ್ತೆ, ಏನು ಕೆಲಸ ಮಾಡದೆ. ಬಟ್ಟೆ ಒಗೀರಿ, ಮನೇಲಿರೋ ಕೆಲಸ ಮಾಡಿ, ಅಲ್ಲಿಗೆ ಅಲ್ಲಿ ಟೈಮ್ ಕರೆಕ್ಟಾಗಿ ಹೋಗುತ್ತೆ. ನಾವು ಹೇರ್ ಪ್ಯಾಕ್ ಹಾಕ್ಕೊಂಡಿವಿ ಅನ್ನೋದೇ ಇರೋದಿಲ್ಲ, ಅನಿಸೋದೇ ಇಲ್ಲ. ಆರಾಮಾಗಿ ಕೆಲಸದಲ್ಲಿ ಕೆಲಸ ಆಗೋಗ್ಬಿಡುತ್ತೆ. ನನಗೆ haircare ಮತ್ತು ಸ್ಕಿನ್ ಕೇರ್ ಮಾಡ್ಕೊಳ್ಳೋದಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಏನಾದರೂ ಟ್ರೈ ಮಾಡ್ತಾನೆ ಇರ್ತೀನಿ. ನಾನು ಏನೇನು ಟ್ರೈ ಮಾಡ್ತೀನಿ ಎಲ್ಲ ನಿಮಗೆ ತೋರಿಸ್ತಾ ಇರ್ತೀನಿ. ಸೊ ಮನೇಲೇ ಮಾಡ್ಕೊಳ್ಳಿ, ಸಾಧ್ಯ ಆದಷ್ಟು ನಾನು ಮನೇಲಿ ಇರೋಂಥವನ್ನೇ ತೋರಿಸ್ತೀನಿ. ಯಾವುದೇ ಥರ ಖರ್ಚು ಏನೂ ಆಗೋದಿಲ್ಲ. ಸೊ ಇದನ್ನು ಒಂದು ಹತ್ತು ನಿಮಿಷ ನಾನು ನೆನೆಯಕ್ಕೆ ಬಿಡ್ತೀನಿ. ಹಾಂ ಓಕೆ, ಇವಾಗ ಒಂದು ಹತ್ತು ನಿಮಿಷ ಆಯಿತು. ಸೊ ನಾನು ಇವಾಗ ಸ್ವಲ್ಪ ಸಿಕ್ ಬಿಡಿಸ್ಕೋತೀನಿ. ಈ ಥರ ಬಾಚಣಿಕೆನೇ ಯೂಸ್ ಮಾಡಿ, ಒಳ್ಳೆಯದಾಗಿರುತ್ತೆ. ಸಿಕ್ ಜಾಸ್ತಿ ಕೂದಲು ಉದುರೋದಿಲ್ಲ. ಸೊ ಇವಾಗ ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೆಕ್ಷನ್ಗಳನ್ನಾಗಿ ಮಾಡಿಕೊಂಡು ನಾವು ಇದನ್ನು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ಥರ ಈ ಥರ ಮಾಡ್ಕೊಳ್ಳಿ ನೀವು. ಸೊ ನಿಮಗೆ ಈಸಿಯಾಗಿ ಅಪ್ಲೈ ಮಾಡ್ಕೊಂಡು ಮಾಡಿಕೊಂಡು ಈ ಥರ ಸುತ್ಕೊಳ್ಳೋಕೆ ಬರುತ್ತೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಯಾರಿಗಾದ್ರೂ ನುಗ್ಗೆಕಾಯಿ ಸೊಪ್ಪಿನ ಹೇರ್ ಪ್ಯಾಕ್ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ನಿಮಗೆ ಅದು ಯಾವ ರೀತಿ ಬಳಸೋದನ್ನು, ಯಾವ ರೀತಿ ಹೇರ್ ಪ್ಯಾಕ್ ಹಾಕ್ಕೊಳ್ಳೋದನ್ನು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ನೋಡಿ, ನಾನು ಈ ಥರ ಅಪ್ಲೈ ಮಾಡಿಕೊಂಡೆ. ಸೊ ಇವಾಗ ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಈ ಥರ ಕವರ್ನ ನಾನು ಮೊದಲೇ ಹೇಳ್ದಂಗೆ ಹಿಂದಿನ ಹೇರ್ ಪ್ಯಾಕ್ಗಳಲ್ಲೆಲ್ಲ ತೋರಿಸಿದ್ದೀನಿ. ಸೊ ಯಾವುದೇ ಹೇರ್ ಪ್ಯಾಕ್ ಹಾಕೊಂಡ್ರು ಈ ಥರ ಕವರ್ ಒಂದು ಹಾಕ್ಕೊಂಡ್ಬಿಡಿ. ಸೊ ಒಳ್ಳೆ ಅಬ್ಸರ್ವ್ ಆಗುತ್ತೆ. ಸೊ ಇವಾಗ ನಾನು ಹ್ಯಾಂಡ್ ವಾಶ್ ಮಾಡ್ತೀನಿ. ಸೊ ನೋಡಿ, ನಾನು ಹೆನ್ನ ಮೆಹಂದಿನ ಹಚ್ಕೊಂಡು ತೋರಿಸಿದ್ನಲ್ವ, ಸೊ ಇದನ್ನು ನಾನು ತ್ರೀ ಅವರ್ನ ಬಿಟ್ಟು ಆಮೇಲೆ ತಲೆ ವಾಶ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿವರೆಗೂ ನಾನು ಏನು ಮಾಡ್ತೀನಪ್ಪ ಅಂದರೆ, ನೋಡಿ ಇಷ್ಟು ಬಟ್ಟೆ ವಾಶ್ ಮಾಡಬೇಕು. ಸೊ ಈ ಬಟ್ಟೆ ವಾಶ್ ಮಾಡೋಷ್ಟರಲ್ಲಿ one one hour one hour ಮೇಲೆ ಆಗುತ್ತೆ. ಹಾಗಾಗಿ ನಾನು ಇವಾಗ ಬಟ್ಟೆ ವಾಶ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಬಾಯ್. ನೋಡಿ ಫ್ರೆಂಡ್ಸ್, ಎಲ್ಲ ಬಟ್ಟೆನೂ ಒಗೆದಾಕಾಯ್ತು. ಸೊ ತಾರಕನು ಎದ್ಬಿಟ್ಟಿದೆ ನೋಡಿ, ಇಲ್ಲಿ ಎದ್ಬಿಟ್ಟಿದ್ದಾನೆ. ಸೊ ಸೊ ತಲೆ ಸ್ನಾನನೂ ಮಾಡಾಯ್ತು. ಸೊ ನೋಡಿ, ಆ್ಯಕ್ಚುಲಿ ಬಿಸಿಲಿಗೆ ಕಾಣಿಸುತ್ತೆ ಅದು, ಕೆಂಪು ಕೆಂಪು ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಹೇರ್ಸ್ ಇನ್ನೂ ಹಸಿ ಇದೆ ನೋಡಿ, ಕೆಂಪು ಕೆಂಪು ಕಾಣಿಸ್ತಿದೆ ನನಗಿಲ್ಲಿ ಕನ್ನಡಿಲಿ ಕಾಣಿಸ್ತಿದೆ. ಸೊ ನಿಮ್ಗೆ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ಸೊ ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ mehandi ಹಾಕ್ಕೊಳ್ಳೋದು ಹೆಂಗೆ ಅಂತ ಯಾರು ಬೇಕಾದರೂ ಮನೇಲಿ ಹಾಕೋಬೋದು. ಸೊ ನೀವು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.